ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಭಾವರಾಮಾಯಣ ರಾಮಾವತರಣ ಪುಸ್ತಕ ಲೋಕಾರ್ಪಣೆ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರು ವಿರಚಿಸಿರುವ ಭಾವರಾಮಾಯಣ ರಾಮಾವತರಣ ಪುಸ್ತಕ ಬೆಂಗಳೂರಿನ ಪಿಇಎಸ್ ಕಾಲೇಜಿನ ಸಭಾಂಗಣದಲ್ಲಿ ವೇದಿಕೆಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ಜನ ಗಣ್ಯರು ಪಾಲ್ಗೊಂಡು ಲೋಕಾರ್ಪಣೆಗೊಳಿಸಿರುವ ವಿಶೇಷ ಜೊತೆಗೆ ಏಕಕಾಲಕ್ಕೆ ಬೆಂಗಳೂರು, ಬೊಂಬೈ, ಚೆನ್ನೈ ಸೇರಿದಂತೆ ದೇಶದ ಹತ್ತು ಕಡೆಗಳಲ್ಲಿ ಲೋಕಾರ್ಪಣೆಗೊಂಡಿದೆ. ಬೆಂಗಳೂರಿನ ಪ್ರಧಾನ ಕಾರ್ಯಕ್ರಮದಲ್ಲಿ ರಾಘವೇಶ್ವರ ಭಾರತಿ ಶ್ರೀಗಳವರು ಮತ್ತು ಮಂತ್ರಾಲಯದ ಶ್ರೀಗಳವರು ಸಾನ್ನಿಧ್ಯ ವಹಿಸಿದ್ದರು. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರದ ರಾಘವೇಶ್ವರ ಸಭಾಭವನ ಹಾಗೂ ಹೊಸನಗರ ರಾಮಚಂದ್ರಾಪುರದಲ್ಲಿಯೂ ಇದೇ ಸಂದರ್ಭ ರಾಮಾವತರಣ ಪುಸ್ತಕ ಇಲ್ಲಿಯ ಹವ್ಯಕ ಮಂಡಲಗಳ ಆಶ್ರಯದಲ್ಲಿ ನೆರವೇರಿದೆ. ಸಾಗರದಲ್ಲಿ ಹವ್ಯಕ ವಿಭೂಷಣ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಕಲಸಿ ತಿಮ್ಮಪ್ಪನವರು, ವಿವಿಧ ಸಮಾಜದ ಪ್ರಮುಖರಾದ ಮೋಹನ್ ಶೇಠ್, ಮಧುರಾ ಶಿವಾನಂದ್, ಬಿ ಮಹೇಶ್ ಪುಸ್ತಕ ಲೋಕಾರ್ಪಣೆಗೊಳಿಸಿದರು. ಚಿಪ್ಳಿ ಸುಬ್ರಹ್ಮಣ್ಯ ಅವರು ಅಧ್ಯಕ್ಷತೆ ವಹಿಸಿದ್ದರು. ಸಂಸ್ಕೃತ ಉಪನ್ಯಾಸಕ ವಿದ್ವಾನ್ ಗಜಾನ್ ಭಟ್ ರೇವಣಕಟ್ಟ ಪುಸ್ತಕ ಲೋಕಾರ್ಪಣೆ ಕುರಿತು ಮಾತನಾಡಿದರು. ಸದಾಶಿವ ರಾಜಶ್ರೀ, ವಡ್ಡನಬೈಲು ವೆಂಕಟೇಶ್, ಕೆಆರ್ ಗೋಪಾಲ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಹೆಸರಿನಲ್ಲಿ ಹಿಂದಿನ ರಾಮೋತ್ಸವದಿಂದ ಅದು ಆರಂಭಗೊಂಡು ಇವತ್ತಿಗೆ ರಾಮಾವತರಣ ಎನ್ನುವ ರಾಮನ ಅವತರಣದವರೆಗಿನ ಸನ್ನಿವೇಶದ ಪ್ರಥಮ ಭಾಗ ಲೋಕಾರ್ಪಣೆಯಾಗ್ತಾ ಇದೆ. ಹಾಗಾದ್ರೆ ಇದು ಎಷ್ಟಾಯ್ತಪ್ಪ ಅಂತ ಕೇಳಿದ್ರೆ ಅದರಲ್ಲೇ ಕೊನೆ ಗೊತ್ತಾಗುತ್ತದೆ. ಬಾಲಕಾಂಡದ ಹದಿನೆಂಟು ಸರ್ಗಗಳು ಮಾತ್ರ ಆಗಿದೆ. ಇದು ಇನ್ನೂರ ಇಪ್ಪತ್ತೆಂಟು ಪುಟಗಳಿದೆ. ಮೊದಲ ಹತ್ತು ಪುಟಗಳು ಅದರ ಪೂರ್ವ ಭಾಗ, ಪೀಠಿಕೆ ಇತ್ಯಾದಿಗಳು. ಇನ್ನೂರ ಹದಿನೆಂಟು ಪುಟಗಳಲ್ಲಿ ಶ್ರೀಗಳವರು ಕಟ್ಟಿಕೊಟ್ಟದ್ದು ಕೇವಲ ಹದಿನೆಂಟು ಸರ್ಗಗಳು ಮಾತ್ರ. ಇದನ್ನ ಅರ್ಥ ಮಾಡಿಕೊಳ್ಬೇಕು. ಇಂತಹ ಆ ಅಪೂರ್ವವಾಗಿರ್ತಕ್ಕಂತಹ ಒಂದು ಕಾವ್ಯ ಅಂದ್ರೆ ಪದ್ಯ ಕಾವ್ಯ, ಅದು ಎಲ್ಲರೂ ಕೂಡ ಓದಿಸಿಕೊಂಡು ಅಂದ್ರೆ ಪದ್ಯ ರೂಪದಲ್ಲಿ ಹೇಳಲಿಕ್ಕೆ ಎಲ್ಲರಿಗೂ ಆಗುವುದಿಲ್ಲ. ಹಾಗಂತೇಳಿ ಗದ್ಯ ಅಂತಂದಾಗ ಬಾಣಭಟ್ಟನ ಅತಿ ಗಂಭೀರವಾಗಿರ್ತಕ್ಕಂತಹ ಕಾವ್ಯವಾದ್ರೆ ಅದರಲ್ಲಿ ಓದ್ಲಿಕ್ಕೂ ಆಗುವುದಿಲ್ಲ. ಆ ಮಾರಾಯ ಕಬ್ಬಿಣ ಕಡಲೆಯೋ ಮಾರಾಯ, ಅದು ನಮಗೆಲ್ಲ ಹಿಡಿಸೋದಲ್ಲ ಹೇಳಿ ಯಾವಾಗ ಒಬ್ಬರು ಹೇಳ್ತಾ ಇದ್ರು. ನಿಮಗೆ ನಮ್ಮ ಸಂಸ್ಕೃತ ಕಾಲೇಜಿನಲ್ಲಿದ್ದಾಗ ನಿದ್ರೆ ಬರುವುದಿಲ್ವೋ, ಬ್ರಹ್ಮಸೂತ್ರ ಭಾಷ್ಯ ದೊಡ್ಡ ದೊಡ್ಡ ಗ್ರಂಥಗಳು, ಕೋಲ್ಯಾನಂದ ಇಷ್ಟು ದೊಡ್ಡ ಗ್ರಂಥಗಳು, ಅದನ್ನು ಹಿಡ್ಕೊಂಡ್ಬಿಟ್ರೆ ರಾತ್ರಿ ನಿದ್ರೆ ಬಂದ್ಬಿಡ್ತಿತ್ತು ಕೂಡ. ಹಾಗಾಗಿ ದೊಡ್ಡ ದೊಡ್ಡ ಗ್ರಂಥಗಳಾದ ಹಾಗೆ ಕೂಡ ಅದರಿಂದ ನಮ್ಮ ಮನಸ್ಸು ದೂರ ಆಗೋದು ಜಾಸ್ತಿ. ಕೊಟ್ಟಿದ್ದಾರೆ ಎನ್ನುವ ಒತ್ತಾಯಕ್ಕೆ ಮಾತ್ರ ದುಡ್ಡು ಕೊಟ್ಟು ತಂದಿರ್ತೇವೆ ಬಿಟ್ಟರೆ ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇರ್ತದೆ ಬಿಟ್ಟರೆ ಓದುವುದಲ್ಲ. ಆದ್ರೆ ಕಬ್ಬಿಣದ ಕಡಲೆ ಅಲ್ಲ. ಅಂತಹ ಪದ್ಯ ಕಾವ್ಯ ಬಹಳ ಸುಲಲಿತ ಹೌದು. ಆದ್ರೆ ಗದ್ಯವೂ ಕೂಡ ಅಷ್ಟೇ ಪದ್ಯ ಪದ್ಯಮಯವಾಗಿರುವಂತಹ ಶೈಲಿ ಶ್ರೀಗಳವರು. ಯಾವುದೇ ಕಠಿಣವಾದ ಪದಗಳಿಲ್ಲ ಇಲ್ಲಿ. ಬಾಳೆಯ ಹಣ್ಣನ್ನ ಸಿಪ್ಪೆ ಸುಲಿದು ನಿಮ್ಮ ಬಾಯಿಗೆ ಇಟ್ಟರೆ ಎಷ್ಟು ಸುಲಭವಾಗಬಲ್ಲದೋ ಅದೇ ರೀತಿ ಬಾಳೆಹಣ್ಣಿಗೆ ಮತ್ತೊಮ್ಮೆ ಜೇನುತುಪ್ಪವನ್ನು ಕೂಡ ಸೇರಿಸಿಕೊಟ್ಟರೆ ಮತ್ತು ಹೇಗೆ ಮಧುರದಲ್ಲಿ ಮಧುರಾತಿ ಮಧುರ ಆಗಬಲ್ಲದೋ ಅಂತಹ ಆ ಒಂದು ಶ್ರೀಗಳವರ ಬರವಣಿಗೆಯ ಶೈಲಿ ಇದೆಯಲ್ಲ ಅದು.
ಇನ್ನು ಹೊಸನಗರ ತಾಲೂಕು ರಾಮಚಂದ್ರಪುರದಲ್ಲಿ ಏರ್ಪಡಿಸಿದ್ದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ ಮಾಡಿದ ಸಾಮಾಜಿಕ ಕಾರ್ಯಕರ್ತ ಹನಿಯಾ ರವಿ ಅವರು ಮಾತನಾಡಿ, ಮೂಲ ರಾಮಾಯಣದ ಭಾವ ಮತ್ತು ಮೌಲ್ಯಗಳನ್ನು ಸಾರುವ ಉದ್ದೇಶದಿಂದ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಭಾವರಾಮಾಯಣ ರಚಿಸಿದ್ದಾರೆ. ಪುಸ್ತಕ ಅತ್ಯಂತ ಸರಳವಾಗಿ ಮೂಡಿಬಂದಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಮಚಂದ್ರಾಪುರ ಮಂಡಲ ದಿಗ್ದರ್ಶಕ ಬಾಗಿ ಸತ್ಯನಾರಾಯಣ ಅವರು ವಹಿಸಿ ಮಾತನಾಡಿದರು. ಪ್ರಧಾನ ಮಠದ ನಿರ್ವಹಣಾ ಸಮಿತಿ ಅಧ್ಯಕ್ಷ ಸೀತಾರಾಮ್ ಭಟ್, ಉದ್ಯಮಿ ಪ್ರಭಾಕರ್ ರಾವ್ ಕಾರ್ಗಡಿ, ವಸಂತ ನೇಚಡಿ, ಮಂಡಲ ಅಧ್ಯಕ್ಷ ಬೇರಾಳ ಪ್ರಕಾಶ್, ಕಾರ್ಯದರ್ಶಿ ಕೆಎಲ್ ರಮೇಶ್ ಕಾನ್ಗೋಡು ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.